ವಿವರವಾಗಿ ನಮ್ಮ ಸೆಕ್ಟರ್ ಆಫೀಸರು ಮತ್ತೆ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಕೂಡ ಹೇಳಿದ್ದಾರೆ. ಇನ್ನೊಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಸಲ ಹೆಚ್ಚು ಮತದಾನ ಆಗಬೇಕು ಅಂತಂದ್ಬಿಟ್ಟು ಹೋಮ್ ವೋಟಿಂಗ್ ಕೂಡ ಇದೆ. ಲಾಸ್ಟ್ ಟೈಮ್ ಎಲೆಕ್ಷನ್ಸ್ನಲ್ಲೂ ಇತ್ತು. ಈ ಸಲನೂ ಇನ್ನೂ ಅದನ್ನ ರಿವೈಸ್ ಮಾಡಿ, ರಿಫೈನ್ ಮಾಡಿ ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದ ಹೋಮ್ ವೋಟಿಂಗ್ ಆಪ್ಷನ್ನ ಕೊಟ್ಟಿದ್ರು. ಅದೇ ರೀತಿ 85+ ಮತ್ತು PWD ಅಂತ ಯಾರ್ಯಾರು ಮತಗಟ್ಟೆಗೆ ಬರಕ್ ಆಗೋದಿಲ್ಲ ಅಂತವರಿಗೆ ಮನೆಯಲ್ಲೇ ಮತದಾನ ಮಾಡುವಂತಹ ಪ್ರಕ್ರಿಯೆ ಕೂಡ ಈ ಸಲ ಜಾರಿನಲ್ಲಿರ್ತದೆ. ಅದರಲ್ಲಿ ನಮಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದ ಬಂದಿರುವಂತಹ ಪಟ್ಟಿನಲ್ಲಿ ಯಾರು ಅರ್ಹರಿರ್ತಾರೆ ಅಂತವರಿಗೆ ಹೋಮ್ ವೋಟಿಂಗ್ ಕೂಡ ಈ ಸಲ ಲಭ್ಯ ಇದೆ. ಅದ್ರ ಜೊತೆಗೆ ಕೆಲವೊಬ್ಬೊಬ್ರು ಇನ್ನ ಸ್ವಲ್ಪ ತುಂಬಾ ಸ್ವಲ್ಪ ವಯಸ್ಸಾಗಿರ್ತದೆ, 85+ ಕ್ರಾಸ್ ಆಗಿರಲ್ಲ, ಅಂತವರಿಗೆ ಹೇಗೆ ಮತಗಟ್ಟೆಗೆ ಬರ್ತಾರೆ, ಅಲ್ಲಿ ಏನ್ ವ್ಯವಸ್ಥೆ ಅಂತಂದ್ರೆ ಈ ಸಲ ಮತಗಟ್ಟೆನಲ್ಲಿ ನಾವು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಎಲ್ಲ ಕಡೆನೂ 100% ಪ್ರೊವೈಡ್ ಮಾಡಿದ್ವಿ. ಜೊತೆಗೆ ಪ್ರತಿಯೊಂದು ಮತಗಟ್ಟೆನಲ್ಲೂ ವೀಲ್ ಚೇರ್ಸ್ ಅವೈಲಬಿಲಿಟಿ ಪ್ರೊವೈಡ್ ಮಾಡಿರ್ತೀವಿ. ಸೊ ಯಾರಿಗೆ ವಯಸ್ಸಾದವರು ಇರ್ತಾರೆ ಅಥವಾ ಏನಾದರೂ ಸ್ವಲ್ಪ ಅನಾರೋಗ್ಯದಿಂದ ಬಳಲ್ತಿರ್ತಾರೆ ಅಂತವ್ರಿಗೆ ವೀಲ್ ಚೇರ್ ಫೆಸಿಲಿಟೀಸ್ ಇದೆ, ಕುಡಿಯುವ ನೀರಿನ ವ್ಯವಸ್ಥೆ ಇದೆ, ಶೆಲ್ಟರ್ ಪ್ರೊವೈಡ್ ಮಾಡಿರ್ತೀವಿ. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು, ಒಂಥರ ಖುಷಿಯಾಗಿ ಬಂದು ಒಂದು ಪರ್ವ ತರನೇ ಅವತ್ತು ಚುನಾವಣೆ ಪರ್ವ ಅಂತ ಏನಿದೆ ಈ ಸಲದ ಟ್ಯಾಗ್ ಲೈನ್, ಅದೇ ರೀತಿ ಪರ್ವ ತರನೇ ಒಂದು ಹಬ್ಬದಲ್ಲಿ ಏನು ತೊಂದರೆ ಆಗ್ದಿರೋ ತರ ನಿರ್ಭೀತರಾಗಿ ಬಂದ್ಬಿಟ್ಟು ಮತದಾನವನ್ನು ಮಾಡಬೇಕು. ಹೆಚ್ಚು ಮತದಾನವನ್ನು ಮಾಡಿ ಈ ಸಲನೂ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಇಡೀ ರಾಜ್ಯದಲ್ಲಿ ಹೆಚ್ಚು ಟರ್ನ್ಔಟ್ ಸಂಖ್ಯೆ, ಏನು ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಹೆಚ್ಚು ಟರ್ನ್ಔಟ್ ಚಿಕ್ಕಬಳ್ಳಾಪುರ ಜಿಲ್ಲೆನೇ ಆಗಿತ್ತು, ಈ ಸಲನೂ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಬರಲಿ ಅಂತ ಆಶಿಸ್ತಾ ನಾನು ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.